ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನು ರಾಜ್ಯಭಾರವನ್ನು ಒಪ್ಪದಿದ್ದುದು ಎಂಬ ನೂರ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಭರತನು ನಿರಂತರವಾಗಿ ಶ್ರೀರಾಮನನ್ನು ಅಯೋಧ್ಯೆಗೆ ಹಿಂದಿರುಗಬೇಕೆಂದು ನಿರ್ಬಂಧಿಸುತ್ತಾ, ಇಕ್ಷ್ವಾಕು ವಂಶದ ಪರಂಪರೆಯಂತೆ ಹಿರಿಯ ಮಗನೇ ರಾಜ್ಯವಾಳಬೇಕಾದುದು ಧರ್ಮವೆಂಬುದನ್ನು ನೆನಪಿಸುತ್ತಾ ಶ್ರೀರಾಮನನ್ನು ಅಯೋಧ್ಯೆಗೆ ಕರೆಯುತ್ತಿರುವನು. ಶ್ರೀರಾಮನು ಗುರುಭಕ್ತನಾದ ಭರತನನ್ನು ಕುಶಲ ಪ್ರಶ್ನೆಯನ್ನು ಕೇಳಿದ ಬಳಿಕ ಲಕ್ಷ್ಮಣ ಸಮೇತನಾಗಿ ಭರತನನ್ನು ಕುರಿತು, ಭರತನೇ, ನೀನು ನಾರು ಬಟ್ಟೆಗಳನ್ನುಟ್ಟು ಜಡೆಗಳನ್ನು ಧರಿಸಿ ಋಷಿಗಳಿರುವ ವನಕ್ಕೆ ಏನು ಕಾರಣವಾಗಿ ಬಂದೆ? ನೀನು ಬಂದ ಪ್ರಯೋಜನವನ್ನು ಹೇಳು. ರಾಜ್ಯವನ್ನು ಬಿಟ್ಟು ನೀನು ಇಲ್ಲಿಗೆ ಬರುವುದಕ್ಕೆ ಕಾರಣವೇನು ಎಂದು ಪ್ರಶ್ನಿಸಿದನು. ಆಗ ಭರತನು ಕೈ ಮುಗಿದುಕೊಂಡು, ಶ್ರೀರಾಮ, ನಮ್ಮ ತಂದೆಯಾದ ದಶರಥರಾಯನು ಕೈಕೇಯಿ ದೇವಿಯ ಮಾತಿಗೆ ಮರುಳಾಗಿ ಮಾಡಬಾರದ ಕೃತ್ಯವನ್ನು ಮಾಡಿ ನಿನ್ನನ್ನು ವನಕ್ಕೆ ಹೊರಡಿಸಿ ಪುತ್ರಶೋಕದಿಂದ ಶರೀರವನ್ನು ಧರಿಸಲಾರದೆ ನಮ್ಮೆಲ್ಲರನ್ನು ಬಿಟ್ಟು ಸ್ವರ್ಗಸ್ಥನಾದನು. ನನ್ನ ತಾಯಿಯಾದ ಕೈಕೇಯಿ ದೇವಿಯು ನನಗೆ ಅತ್ಯಂತ ಅಪಕೀರ್ತಿಯನ್ನುಂಟು ಮಾಡುವ ಪಾಪವನ್ನು ಮಾಡಿ ಆ ಪಾಪ ಫಲದಿಂದ ರಾಜ್ಯಾಧಿಪತ್ಯವನ್ನೂ ಪಡೆಯದೆ ವಿಧವೆಯಾಗಿ ಅತ್ಯಂತವಾದ ಶೋಕಕ್ಕೊಳಗಾದಳು. ನೀನು ನಿನ್ನ ಭೃತ್ಯನಾದ ನನ್ನಲ್ಲಿ ಕೃಪೆ ಮಾಡು. ದೇವೇಂದ್ರನು ಸ್ವರ್ಗಲೋಕದಲ್ಲಿ ಸ್ವರ್ಗಾಧಿಪತ್ಯವನ್ನು ಪಡೆದಂತೆ ನೀನು ಈಗಲೇ ಪಟ್ಟಾಭಿಷೇಕ ಮಾಡಿಕೊ. ಸಮಸ್ತ ಪ್ರಧಾನಿಗಳು ಬಂದಿದ್ದಾರೆ, ವಿಧವೆಯರಾದ ನಮ್ಮ ತಾಯಂದಿರು ಬಂದಿದ್ದಾರೆ. ನೀನು ಯಾವ ಪ್ರಕಾರದಲ್ಲಾದರೂ ರಾಜ್ಯಭಾರವನ್ನು ವಹಿಸಿ ನಮ್ಮನ್ನು ರಕ್ಷಿಸು. ನಾನು ಇಷ್ಟು ಪರ್ಯಂತ ಹೇಳಿದ ಮಾತುಗಳನ್ನು ಮನಸ್ಸಿಗೆ ತಂದುಕೊಂಡು ರಾಜ್ಯಭಾರವನ್ನು ವಹಿಸಿ ನಿನ್ನನ್ನು ಕಾಣದೆ ದುಃಖಾತಿಶಯದಿಂದ ಚೈತನ್ಯಗೊಂಡಿರುವ ಮಿತ್ರರನ್ನು ಪರಿಪಾಲಿಸು. ಒಡೆಯ ನಿಲ್ಲದ ರಾಜ್ಯಕ್ಕೆ ಒಡೆಯನಾಗು. ಸಮಸ್ತ ಭೂಮಂಡಲವು ಚಂದ್ರಮಂಡಲದಿಂದೊಪ್ಪುವ ಶರತ್ಕಾಲದ ರಾತ್ರಿಯಂತೆ ನಾಥನುಳ್ಳದ್ದಾಗಿ ಬೆಳಗಲಿ. ಉತ್ತಮವಾದ ರಾಜ್ಯವನ್ನು ನೀನು ವಹಿಸಬೇಕೆಂದು ಈ ಪ್ರಧಾನಿಗಳೆಲ್ಲರೂ ನಾನು ನಿನ್ನ ಪಾದಗಳಿಗೆ ನಮಸ್ಕಾರವನ್ನು ಮಾಡಿ ಬೇಡಿಕೊಳ್ಳುತ್ತೇವೆ. ನಿನ್ನ ತಮ್ಮನಾಗಿ, ಶಿಷ್ಯನಾಗಿ, ಊಳಿಗದವನಾದ ನನ್ನ ಮಾತನ್ನು ಅಂಗೀಕರಿಸಿ ನನ್ನ ಮೇಲೆ ಕೃಪೆಯನ್ನು ಮಾಡು. ನಮ್ಮ ಪಿತಾಮಹರ ಕಾಲದಿಂದ ಬಂದ ಸಮಸ್ತ ಪ್ರಧಾನಿ ಸಮೂಹ ಸಹಿತವಾದ ಪೂಜ್ಯವಾದ ಭೂಮಂಡಲವನ್ನು ನೀನು ಉಪೇಕ್ಷೆ ಮಾಡಸಲ್ಲದು ಎಂದು ಹೇಳಿ ಕಣ್ಣೀರು ತುಂಬಿಕೊಂಡು ಆತನ ಪಾದಗಳಿಗೆ ನಮಸ್ಕಾರವನ್ನು ಮಾಡಿ ನಿಟ್ಟುಸಿರು ಬಿಡುತ್ತಾ ದುಃಖ ಪಡುತ್ತಿದ್ದನು.
ಶ್ರೀರಾಮನು ಆತನನ್ನು ಹಿಡಿದೆತ್ತಿ, ಭರತನೇ, ನೀನು ಸತ್ಕುಲ ಪ್ರಸೂತನು, ಅತಿ ತೇಜಸ್ವಿಯಾದವನು, ಸತ್ಯಸಂಧನು. ನಿನ್ನಂತಹ ಶುದ್ಧಾತ್ಮರು ರಾಜ್ಯಾಧಿಪತ್ಯವನ್ನು ಕುರಿತು ಪಾಪವನ್ನು ಮಾಡುವರೆ? ನಿನ್ನಲ್ಲಿ ಒಂದು ಸಾಸಿವೆ ಕಾಳಷ್ಟು ಪಾಪವನ್ನಾದರೂ ಕಾಣೆನು. ನೀನು ಅಜ್ಞಾನದಿಂದ ನಿನ್ನ ತಾಯಿಯಾದ ಕೈಕೇಯಿ ದೇವಿಯನ್ನು ನಿಂದಿಸಬೇಡ. ಲೋಕದಲ್ಲಿ ಹಿರಿಯರಿಗೆ ತಮ್ಮ ಸ್ತ್ರೀಯರಲ್ಲಿಯೂ ಪುತ್ರರಲ್ಲಿಯೂ ಶಿಷ್ಯರಲ್ಲಿಯೂ ಸಂಪೂರ್ಣ ಅಧಿಕಾರವುಂಟು. ಅವರು ಇಷ್ಟ ಬಂದಂತೆ ಮಾಡಬಹುದು. ಭರತ, ದಶರಥ ರಾಯನ ವಿಷಯದಲ್ಲಿ ಲೋಕದಲ್ಲಿ ಹೆಂಡತಿ ಮಕ್ಕಳು ಹೇಗೆ ಇರಬೇಕೆಂದು ಸಾಧುಗಳು ತಿಳಿಸಿರುವರು, ಹಾಗೆಯೇ ನಾವು ಇದ್ದೇವೆ. ಆದ ಕಾರಣ ನೀನು ಯಾರನ್ನು ಜರಿಯಸಲ್ಲದು. ನಮ್ಮ ತಂದೆಯಾದ ದಶರಥರಾಯನು ನನ್ನನ್ನು ನಾರು ಬಟ್ಟೆ ಕೃಷ್ಣಾಜಿನಗಳನ್ನು ಹೊದ್ದು ಜಡೆಗಳನ್ನು ಧರಿಸಿಕೊಂಡು ವನವಾಸವನ್ನು ಮಾಡಲು ಕಟ್ಟು ಮಾಡಿದನು. ತಂದೆಯಂತೆ ತಾಯಿಯು ನನಗೆ ಪೂಜ್ಯಳು. ತನ್ ತಾಯಿ ತಂದೆಗಳು ನನ್ನನ್ನು ವನವಾಸವನ್ನು ಮಾಡ ಹೇಳಿ ವನಕ್ಕೆ ಕಳುಹಿಸಿದ ಮೇಲೆ ನಾನು ವನವಾಸವನ್ನು ಬಿಟ್ಟು ರಾಜ್ಯಾಧಿಪತ್ಯವನ್ನು ಹೇಗೆ ಮಾಡುವೆನು? ನಿನಗೆ ಅಯೋಧ್ಯ ಪಟ್ಟಣದಲ್ಲಿ ರಾಜ್ಯ ಪರಿಪಾಲನ ಮಾಡಿಕೊಂಡಿರುವುದೇ ಧರ್ಮ. ನನಗೆ ದಂಡಕಾರಣ್ಯದಲ್ಲಿ ನಾರು ಬಟ್ಟೆಗಳನ್ನುಟ್ಟು ಜಡೆಗಳನ್ನು ಧರಿಸಿ ಕಂದಮೂಲ ಫಲಾಹಾರಗಳನ್ನು ಮಾಡಿಕೊಂಡು ವಾನಪ್ರಸ್ಥಾಶ್ರಮದಲ್ಲಿ ಇರುವುದೇ ಧರ್ಮ. ಈ ಕ್ರಮದಲ್ಲಿ ದಶರಥ ರಾಯನು ನಮ್ಮಿಬ್ಬರಿಗೂ ಕಾರ್ಯವನ್ನು ನಿಗದಿ ಮಾಡಿ ಸ್ವರ್ಗಸ್ಥನಾದನು. ನಮಗೆ ದೇವೇಂದ್ರನಿಗೆ ಸಮನಾದ ಮಹಾತ್ಮನಾದ ದಶರಥರಾಯನ ಮಾತೆ ಪ್ರಮಾಣವಲ್ಲದೆ ಮತ್ತೊಂದಲ್ಲ. ಆ ರಾಜನು ಕೊಟ್ಟ ರಾಜ್ಯವನ್ನು ನೀನು ಅನುಭವಿಸು. ಹದಿನಾಲ್ಕು ವರುಷಗಳ ಪರ್ಯಂತ ದಂಡಕಾರಣ್ಯದಲ್ಲಿ ವನವಾಸವನ್ನು ಮಾಡಬೇಕೆಂದು ಆಜ್ಞಾಪಿಸಿದ ನನ್ನ ಇಷ್ಟ ದೇವತಾ ಸ್ವರೂಪನಾದ ದಶರಥ ಮಹಾರಾಜನು ಹೇಳಿದಂತೆ ನಾನು ಇರುವೆನಲ್ಲದೆ ಸಮಸ್ತ ಲೋಕಾಧಿಪತ್ಯವನ್ನಾದರೂ ಬಯಸುವವನಲ್ಲ ಎಂದು ನುಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.